ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇನ್ನೊಂದು TATA indigo.
IndiGo sir, ಅದು CS.
IndiGo CS.
2011 ಮಾಡಲ್.
ಇದು ಓನರ್ಶಿಪ್ ಎಷ್ಟೈತೆ ಗಾಡಿ?
ಅದು ಐದಾಗಿದೆ ಸರ್ ಅದು.
ಇದ್ರ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್ ಅದು. CC condition ಕೊಡುತ್ತೆ.
ಈ ಲೋನ್ ಇಲ್ಲ ತಾನೇ ಗಾಡಿ ಮೇಲೆ?
ಏನಿಲ್ಲ ಸರ್, ಲೋನ್ ಏನಿಲ್ಲ.
ಇದು ರನ್ನಿಂಗ್ ಎಷ್ಟಾಗಿದೆ ಸರ್ ಇದು?
ಅದು 155 ಏನೋ ಆಗಿದೆ ಸರ್ ಅದು.
ಈ ಗಾಡಿದ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಇದು ಇಂಟೀರಿಯರ್ ಫೀಚರ್ಸ್ ಗಾಡಿದು?
ಸೆಂಟ್ರಲ್ ಲಾಕ್ ಇರುತ್ತೆ ಸರ್ ಅದಷ್ಟೇ. ಪವರ್ ಸ್ಟೇರಿಂಗ್ ಇರುತ್ತೆ.
ಸೆಂಟ್ರಲ್ ಪವರ್ ಸ್ಟೇರಿಂಗ್, ಹಾಂ.
AC ಇರುತ್ತೆ. AC gas ಇಲ್ಲ.
ಹ್ಞೂ ಹ್ಞೂ
ಗ್ಯಾಸ್ ಹಾಕೊಂಡ್ರೆ AC ಬರುತ್ತೆ.
ಪವರ್ ಏನು ಬರಲ್ಲ ಇದು?
ಪವರ್ ವಿಂಡೋ ಇರಲ್ಲ ಸರ್.
ಹ್ಞೂ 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 ಗಾಡಿಯನ್ನು ಡೆಂಟು ಕ್ರೈಚಸ್ ಏನಿಲ್ಲ ಗಾಡಿಯಲ್ಲಿ?
ಸೆಂಟ್ರಲ್ ಲಾಕ್ ಇರುತ್ತೆ. ಏನಿಲ್ಲ ಸರ್, ಎಲ್ಲ ಓಕೆ.
ಇದು ಡೀಸೆಲ್ ಬರ್ತೈತೆ ನನ್ನ ಗಾಡಿ?
ಹಾಂ, ಡೀಸೆಲ್ ಸರ್ ಅದು.
ಹ್ಞೂ ಹ್ಞೂ ಟಾಟಾ ಇಂಡಿಗೋ ಅಲ್ಲ ಇದು?
ಹಾಂ, ಇಂಡಿಗೋ ಸರ್, ಇಂಡಿಗೋ CS.
ಹಿಂದ್ಗಡೆ ಡಿಕ್ಕಿ ಬರ್ತದೆ ಹಿಂದ್ಗಡೆ?
ಹೌದು ಸರ್.
ಹ್ಞೂ ಹ್ಞೂ ಇದೆಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಎರಡು ಒಂದೇ ನನ್ನ ಹತ್ರ ಇದೆ ಸರ್.
ಅದ್ರಲ್ಲಿ ಇವಾಗ ಎಲ್ಲ ಐತೆ ಲೊಕೇಶನ್ ಇದು?
ಇದು ಲೊಕೇಶನ್ ಇಲ್ಲಿ ಹೊಸಪೇಟೆ ಹತ್ರ ಹುಲಿಗಿ ಸರ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದಕ್ಕೆ?
ಇದಕ್ಕೆ 1.25 ಹೇಳ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಒಂದು 25 ಇದ್ದರೆ ನೆಗೋಷಿಯಬಲ್?
ಹಾಂ ಸರ್, ನೆಗೆಸಲ್.
ಅದೊಂದು 10-15 ಸಾವಿರ ಹೆಚ್ಚು, 10,000 ಪಡ್ಸಿ ಮಾಡ್ತೀರಾ?
ಹೌದು ಸರ್, ಹೌದು.
ಒಂದು 5-10 ಸಾವಿರ.
ಹೌದು ಸರ್.
ಇದಕ್ಕೆ ಎಷ್ಟಿದ್ರೆ 1,25,000?
25,000 ಸರ್. ಹಾಂ ಸರ್.
ಬಂದರೆ ನೆಗೋಷಿಯಬಲ್.
ಹಾಂ ಸರ್.
ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಓಕೆ ಸರ್, ಮಾಡಿಕೊಡಿ.
Okay, thank you.
Okay sir.